2 ವರ್ಷಗಳ ನಂತರ ಇಂಗ್ಲೆಂಡ್ ವಿರುದ್ಧದ ಟಿ20 ಪಂದ್ಯಗಳಿಗಾಗಿ ಮರಳಲಿದ್ದಾರೆ ಈ ಮೂರು ಅದ್ಭುತ ಆಟಗಾರರು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ 23ನೇ ತಾರೀಕಿಂದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ 5 ಟಿ20 ಮ್ಯಾಚಸ್ಗಳು ಆರಂಭವಾಗ್ತಿದೆ. ಇದಕ್ಕೆ ಈಗ ಸ್ಕ್ವಾಡ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಿರಬೇಕಾದ್ರೆ ನಮ್ಮ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ಟಿ20 ಸ್ಕ್ವಾಡ್ನ ಕಡೆ ನೋಡೋದ್ರೆ ಸೂರ್ಯಕುಮಾರ್ ಯಾದವ್ ಮತ್ತೊಮ್ಮೆ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಹುದಿನಗಳ ನಂತರ ಕ್ಯಾಪ್ಟನ್ ಆಗಿ ಮತ್ತೆ ಬಂದಿದ್ದಾರೆ. ಅದೇ ರೀತಿ ಸ್ಯಾಮ್ಸನ್ ಅವರು ಇದ್ದಾರೆ, ಜೈಸ್ವಾಲ್ ಅವರು ಮತ್ತೊಮ್ಮೆ ಟಿ20ಗೆ ಮತ್ತೆ ವಾಪಸ್ಸತಿ ಮಾಡಿದ್ದಾರೆ, ತಿಲಕ್ ವರ್ಮಾ ಅವರು ಕೂಡ ಇದ್ದಾರೆ, ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಇದ್ದಾರೆ. ಶಮಿ ಅವರು ಅಂದರೆ ಶಮಿ ಅವರು ಬಹುಕಾಲಗಳ ನಂತರ ಟಿ20 ಫಾರ್ಮೆಟಿಗೆ ಮತ್ತೆ ವಾಪಸ್ಸತಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಅರ್ಷದೀಪ್ ಸಿಂಗ್ ಇದ್ದಾರೆ, ಹರ್ಷಿತ್ ರಾಣಾ ಅವರು ಇದ್ದಾರೆ, ಧ್ರುವ್ ಜುರೆಲ್ ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ರವಿ ಬಿಷ್ಣೋಯ್ ಇದ್ದಾರೆ, ವರುಣ್ ಚಕ್ರವರ್ತಿ ಇದ್ದಾರೆ, ವಾಷಿಂಗ್ಟನ್ ಸುಂದರ್. ಇಲ್ಲಿ ಸುಂದರ್ ಆಗಿರಲಿ, ಅದೇ ರೀತಿ ಅಕ್ಷರ್ ಪಟೇಲ್ ಆಗಿರಲಿ, ನಿತೀಶ್ ಕುಮಾರ್ ರೆಡ್ಡಿ ಆಗಿರಲಿ, ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾ, ಧ್ರುವ್ ಜುರೆಲ್, ಅದೇ ರೀತಿ ಜೈಸ್ವಾಲು ಕೂಡ ಇತ್ತೀಚೆಗೆ ನಡೆದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಕೂಡ ಇವರಿದ್ದರು. ಈಗ ರೆಸ್ಟ್ ಸಿಗತ್ತೆ ಅಂತ ಅಂದ್ಕೊಂಡಿದ್ರು, ಆದರೆ ಈಗ ರೆಸ್ಟ್ ಕೊಡಲಿಲ್ಲ. ಮತ್ತೊಮ್ಮೆ ಟಿ20 ವರ್ಲ್ಡ್ ಕಪ್ನ ಪ್ರಿಪ್ರೇಷನ್ಗಾಗಿರಲಿ, ಏಷ್ಯಾ ಕಪ್ನ ಪ್ರಿಪ್ರೇಷನಿಗೋಸ್ಕರ ಆಗಲಿ ಇವರನ್ನು ಮತ್ತೊಮ್ಮೆ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಶಮಿ ಕಮ್ ಬ್ಯಾಕ್ ಮಾಡಿರೋದು ಬಹಳ ಖುಷಿ ಆಗ್ತದೆ. ಸುಮಾರು ಒಂದು 2 ವರ್ಷಗಳು ಆಗಿತ್ತು ಅಂತಲೇ ಹೇಳ್ಬೋದು ಇವರು ಟಿ20 ಫಾರ್ಮೇಟನ್ನು ಆಡದೆ ಇಂಡಿಯಾ ಪರವಾಗಿ. ಈಗ ಮತ್ತೊಮ್ಮೆ ಪಾದಾರ್ಪಣೆ ಅಂದರೆ ಮತ್ತೆ ವಾಪಸತಿ ಮಾಡ್ತಿರೋದು ತುಂಬ ಖುಷಿ ಅನಿಸ್ತಾ ಇದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಶಮಿ ವಾಪಸತಿ ಮಾಡ್ತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು. ಬಾಯ್ ಸ್ನೇಹಿತರೆ.